ಓಹೋ, the culprit Ishan Kishan. Yes, so Mumbai Indians ಅವರು ನನಗೆ ಬೇಡ ಬೇಡ ಅಂತ ಜಾಡ್ಸ್ ಒದ್ದು SRHಗೆ ಬಂದು ಸೇರಿಕೊಂಡ್ರು. ಅಣ್ಣನಿಗೆ ಮುಂಬೈ ಇಂಡಿಯನ್ಸ್ ಮೇಲಿರೋ ಪ್ರೀತಿ ಒಂದು ಚೂರು ಕಡಿಮೆ ಆಗಿಲ್ಲ. ಯಾಕೆ ಅಂದರೆ ಮುಂಬೈ ಇಂಡಿಯನ್ಸ್ ಮೇಲೆ ಎರಡು ಮ್ಯಾಚಲ್ಲಿ, ಮೊದಲನೇ ಮ್ಯಾಚ್ 1, ಎರಡನೇ ಮ್ಯಾಚಲ್ಲಿ 0. ಸೊ 0 ಹೊಡೆದಿದ್ದು ಬೇಜಾರಾಗಿಲ್ಲ ನನಗೆ. ಆದರೆ ಔಟೇ ಆಗಿಲ್ಲ ಅಂದ್ರೂ ನಾನು ಔಟು ಅಂತ ಅಂಪೈರು ಹೇಳ್ದೇನೆ ಸುಮ್ಮನೆ ಹೋಗ್ತಾನೆ. ಅಂಪೈರು ಏನಾಗ್ತಿದೆ, ಓ ಇವನೇ ಹೋಗ್ತವನೆ, ಔಟ್ ಕೊಡ್ಲಾ, ಇಲ್ಲಿ ಬೇಡವಾ ಅಲ್ವಾ ಏನು ಎಲ್ಲ ಕನ್ಫ್ಯೂಷನ್ನು. ಬಟ್ ಇಶಾನ್ ಕಿಶನ್ಗೆ ಏನು ಅಂತಂದರೆ, ನಾನಿವತ್ತು SRH ಪರವಾಗಿ ಆಡಬೇಕು, ಆದರೆ ರನ್ ಮಾಡಬಾರ್ದು, ಸೊ ಇಂಪ್ಯಾಕ್ಟ್ ಪ್ಲೇಯರಾಗಿ ಮುಂಬೈ ಇಂಡಿಯನ್ಸಿಗೆ ಆಡಬೇಕು ಅನ್ನೋದು ಒಂದು ಮೈಂಡ್ ಸೆಟಲ್ಲಿ ಇತ್ತು ಅನಿಸುತ್ತೆ. ಸೊ ರನ್ನು ಹೊಡಿಬಾರ್ದು, ಈ ಕಡೆ ಇನ್ನೊಬ್ಬ ಅವನ ಜಾಗಕ್ಕೆ ಬೇರೆಯವನು ಬರಬಾರ್ದು. So end of the day Mumbai Indians ಅವ್ರು ಗೆಲ್ಲಬೇಕು. ಇದು ಇರಲ್ಲ, ಬಟ್ ನಾವು ನೋಡೋರಿಗೆ ಹಂಗೆ ಕಾಣುತ್ತೆ ಅಂತ ಹೇಳ್ದೆ ಅಷ್ಟೆ. ಸೊ ಇವತ್ತಿನ SRH ಸೋಲಿಗೆ ಪ್ರಮುಖವಾದ ಕಾರಣ ನಾನು ಡೈರೆಕ್ಟಾಗಿ ಹೇಳ್ತೀನಿ, ಇಶಾನ್ ಕಿಶನ್ನ ಒಂದು ಬೇಜವಾಬ್ದಾರಿ ಡಿಸಿಷನ್. ಸೊ ಎಲ್ಲರೂ ಹೇಳ್ತೀರ, ಈವನ್ ಅಂಪೈರ್ಗೂ ಕನ್ಫ್ಯೂಷನ್ನು, ಗುರು ನೀನು ಏನು, ಓ ನನಗನ್ಸುತ್ತೆ ಏನಂತಂದರೆ ಇವರು ಟೇಬಲಲ್ಲಂತೂ ಟಾಪಲ್ಲಿ ಹೋಗೋಕ್ಕಾಗಲ್ಲ, ಸೊ ಫೇರ್ ಪ್ಲೇ ಅವಾರ್ಡಲ್ಲಾದರೂ ಟಾಪಲ್ಲಿ ಹೋಗೋಣ, ಔಟ್ ಅಂತ ಅಂಪೈರ್ ಕೊಡೋಕ್ಕೂ ಮುಂಚೆ ವಾಕ್ ಆಗ್ಬಿಟ್ರೆ ಒಂದೆರಡು ಪಾಯಿಂಟ್ ಜಾಸ್ತಿ ಸಿಗುತ್ತೆ ಅಂತ ಯಾರೋ ಹೇಳಿರಬೇಕು ಇಶಾನಿಗೆ. ಸೊ ಹಂಗಾಗಿ ಏನೋ SRH ನಾನು ಮೇಲೆ ತರ್ತೀನಿ ಅಂತ ಫೇರ್ ಪ್ಲೇ ಬೇಕು ಅಂತ ಔಟ್ ಆಗಿದ್ರು ಆಗಿರಬಹುದು. ಓಕೆ, ಇವಾಗ ನಾವು ಮ್ಯಾಚಿಗೆ ಬರೋಣ. ಸಾಕು, ನಮ್ಮ ಇಶಾನ್ ಕಿಶನ್ ಅವ್ರ ಬಗ್ಗೆ ಗುಣಗಾನ ಮಾಡಿದ್ದು ಸಾಕು. ಸೊ ಟಾಸ್ ಗೆದ್ದಂಥ ಮುಂಬೈ ಇಂಡಿಯನ್ಸು ಇವತ್ತು ಬೌಲಿಂಗ್ ತೊಗೊಂಡ್ರು. ಸೊ SRH ಅವರು ಆ್ಯಸ್ ಯೂಶುವಲ್ ನಾವು 300 ಹೊಡಿತೀವಿ 300 ಹೊಡಿತೀವಿ, ನಮ್ಮದೇ ಹೈದ್ರಾಬಾದ್ ಪಿಚ್ಚು ಅಂದ್ಕೊಂಡು ಬಂದರು. ಬಂದ ಮೇಲೆ ನಮ್ಮ ಟ್ರಾವಿಸ್ ಹೆಡ್ಡು 0. ಸೊ ಶೂನ್ಯಕ್ಕೆ ಔಟ್ ಆದ ನಂತರ ಅಭಿಷೇಕ್ ಶರ್ಮಂಗೆ ಹೆಂಗೆ ಅಂದರೆ ಸ್ಲಾಟಲ್ಲಿ ಹಾಕಿ ಮಿಡ್ಲು ಪಿಚ್ಚು, ಸೊ ಸಾರಿ ಯಾವುದಂತಾರೆ ಈ ಪ್ಯಾಡ್ಸಿಗೆ ಹಾಕಿದ್ರೆ ಬಾಲ್ನ ಕ್ಲೀನಾಗಿ ಸಿಕ್ಸು ಬೌಂಡ್ರಿ ಹೊಡಿತಾರೆ. ಸ್ವಲ್ಪ ಆಫ್ ಸೈಡಲ್ಲಿ ಬಾಲ್ ಹಾಕಿ ಗುಡ್ ಲೆಂತಲ್ಲಿ ಹಾಕಿದರೆ ಸ್ವಲ್ಪ ಸ್ಟ್ರಗಲ್ ಮಾಡ್ತಾರೆ. ಇವತ್ತು ಕ್ಲೀನಾಗಿತ್ತು, ಸ್ಲಾಟಲ್ಲಿತ್ತು ಬಾಲು, ಆದ್ರೂ ಆಫ್ ಸೈಡಲ್ಲಿ ಹೊಡೆಯೋಕ್ಕಾಗಲಿಲ್ಲ. ಸೊ ಡೀಪಲ್ಲಿ ಈಸಿ ಕ್ಯಾಚ್ ಕೊಟ್ಟರು ಅವರು. ಸೊ ಅಲ್ಲಿಗೆ ಮ್ಯಾಚು 2 ವಿಕೆಟ್ ಕಳ್ಕೊಂಡಾಗ ಸ್ವಲ್ಪ ಕಷ್ಟ ಇತ್ತು. ಬಟ್ ಇಶಾನ್ ಕಿಶನ್ ಅವ್ರು ಇದ್ದಾರಲ್ಲ, ಅವರ ಒಂದು ಬೇಜವಾಬ್ದಾರಿತನದಿಂದ ಇನ್ನೊಂದು ಸಲ ನಾನು ಹೇಳೋಕ್ಕೆ ಹೋಗಲ್ಲ. ಸೊ ಅವ್ರ ವಿಕೆಟು ಬಿತ್ತು. ನಿತೀಶ್ ಕುಮಾರ್ ರೆಡ್ಡಿ ಲಾಸ್ಟ್ ಸೀಸನಲ್ಲೇ ವಂಡರ್ ಮಾಡಿದರು. ಈ ಸಲ ಇವನ್ ಒನ್ ಮ್ಯಾಚ್ ವಂಡರ್ ಕೂಡ ಆಗಿಲ್ಲ ಅವ್ರ ಕಡೆಯಿಂದ. ಅವರು ಕೂಡ ಸಿಂಗಲ್ ಡಿಜಿಟಿಗೆ ಔಟು. ನಂತರ ಬಂದಂತಹ ಕ್ಲಾಸನ್ ಕ್ಲಾಸಿಕ್ಕಾಗಿ ಆಡಿದ್ರು ಇವತ್ತು. 71 ರನ್ನು, ಪಾರ್ಟ್ನರ್ಶಿಪ್ ನಿಯರ್ಲಿ 100 ರನ್ ಮಾಡಿದ್ದಾರೆ. ಯಾರ ಜೊತೆಗೆ? ಇಂಪ್ಯಾಕ್ಟ್ ಪ್ಲೇಯರಾಗಿ ಬಂದಂತಹ ಅಭಿನವ್ ಮನೋಹರ್ ಜೊತೆಗೆ. ಸೊ ಇದ್ರ ಮಧ್ಯದಲ್ಲಿ ಅನಿಕೇತ್ ವರ್ಮಾ ಬರ್ತಾರೆ. ಅವರು 14 ಬಾಲಿಗೆ 12 ರನ್ ಹೊಡೆದು ನಾನು ಸ್ಟ್ರೈಕ್ ರೇಟ್ 90 ಮೇಲೆ ದಾಟಲ್ಲ ಅಂತ ಹೇಳಿ ಔಟಾಗಿ ಹೋದರು.
ಸೊ ಇದಾದಮೇಲೆ ಏನಾಗುತ್ತೆ, ಇನ್ನು 19th ಓವರಲ್ಲಿ ತನಕ ಚೆನ್ನಾಗಿ ಆಡಿದ್ರು. ನಾನೇ ಸುಳ್ಳು ಹೇಳೋದು, ನಮ್ಮ ಯಾರು ಕ್ಲಾಸನ್ ಮತ್ತು ಅಭಿನವ್ ಮನೋಹರು ತುಂಬ ಚೆನ್ನಾಗಿ ಆಡಿದ್ರು. ಬುಮ್ರನಿಗೆ ಒಂದೆರಡು ಸಖತ್ತಾಗಿ ಸಿಕ್ಸ್ ಹೊಡೆದ್ರು ಯಾರು ನಮ್ಮ ಕರ್ನಾಟಕದ ಹುಲಿ ಅಭಿನವ್ ಮನೋಹರ್. ಸೊ ತುಂಬ ಚೆನ್ನಾಗಿ ಆಡಿದರು. ಬಟ್ ಆ ಪಿಚ್ಚಲ್ಲಿ 300 ಹೊಡಿತೀನಿ 300 ಹೊಡಿತೀನಿ ಅಂದವರು 150 ಕೂಡ ಹೊಡೆಯೋದಕ್ಕೆ ಶಕ್ತನಾಗದೆ ಕೇವಲ 143ಕ್ಕೆ 8 ವಿಕೆಟ್ನ ಕಳೆದುಕೊಂಡಿದ್ದಾರೆ. ಸೊ 144 ರನ್ನ ಈ ಮುಂಬೈ ಇಂಡಿಯನ್ಸ್ ಅವರು. ಸೊ ಲಾಸ್ಟ್ ಮ್ಯಾಚಿಂದ ಫಾರ್ಮಿಗೆ ಬಂದಿರೋದು ಯಾರು? ರೋಹಿತ್ ಶರ್ಮಾ. ಸೊ ರೋಹಿತ್ ಶರ್ಮಾ ಅವರು ಫಾರ್ಮಿಗೆ ಬಂದ ಮೇಲೆ ಆಪೋಸಿಷನ್ಸ್ ಎಲ್ಲ ಧೂಳಿ ಪಟಾರಿ. ಅವ್ರ ಬ್ಯಾಟ್ ಕ್ರೀಸಲ್ಲಿದ್ದರೆ 300 ರನ್ನು ಕಷ್ಟ ಅಂಥ ಕ್ಲಾಸಿಕ್ ಪ್ಲೇಯರ್ ಅವರು. ಅವರು ಇವತ್ತು ನಿಂತ್ಕೊಂಡು 76 ರನ್ ಚಚ್ಚಿದ್ರು. ಸಿಂಗಲ್ ಹ್ಯಾಂಡೆಡ್ಲಿ ಮುಗಿಸೋ ಟೈಮಲ್ಲಿ ಇದ್ದಾಗ ಬಂದಂತಹ ಸೂರ್ಯಕುಮಾರ್ ಯಾದವ್ 19 ಬಾಲಿಗೆ 40 ರನ್ ಹೊಡೆದು ಕೇವಲ 15.4 ಓವರಲ್ಲಿ ಟಾರ್ಗೆಟ್ನ ರೀಚ್ ಮಾಡಿ ಮ್ಯಾಚನ್ನು ಗೆಲುವಿನ ದಡಕ್ಕೆ ಸೇರಿಸಿದ್ರು. ಇದರ ಮೂಲಕ ಮುಂಬೈ ಇಂಡಿಯನ್ಸ್ ಅವರು ಸತತ 4 ಮ್ಯಾಚ್ ಗೆಲುವನ್ನು ಪಡೆದಿದ್ದಾರೆ. ಸೊ ಸ್ಟಾರ್ಟಿಂಗ್ ನೋಡಿದ ಮುಂಬೈ ಇಂಡಿಯನ್ಸ್ಗೂ ಇವಾಗ ಕಮ್ಬ್ಯಾಕ್ ಮಾಡಿರೋ ಮುಂಬೈ ಇಂಡಿಯನ್ಸ್ಗೂ there is lot of difference. ಆಮೇಲೆ ಒಂದು ಹೇಳ್ತೀನಿ ಕೇಳಿ, ಮುಂಬೈ ಇಂಡಿಯನ್ಸು ಆಲ್ರೆಡಿ ಥರ್ಡ್ ಪೊಸಿಷನಿಗೆ ಬಂದಾಯಿತು. ಸೊ ಪ್ಲೇ ಆಫಿಗೆ ಕನಸು ಕಾಣ್ತಾ ಇದ್ದ ಎಲ್ಲ ಟೀಮಿಗೂ ಇವತ್ತು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಒಂದು ವೇಳೆ ಮುಂಬೈ ಇಂಡಿಯನ್ಸ್ ಕ್ವಾಲಿಫೈ ಆದರೆ ತಡೆಯೋದು ಅಷ್ಟು ಸುಲಭ ಅಲ್ಲ. ಸೊ ಆ್ಯಸ್ ಎ RCBN ನನಗೆ ತುಂಬ ಭಯ ಶುರುವಾಗಿದೆ ಮುಂಬೈ ಇಂಡಿಯನ್ಸ್ನ ನೋಡಿ. ಸೊ ಮುಂಬೈ ಇಂಡಿಯನ್ಸು ಇನ್ಮೇಲೆ ಸೋಲ್ಲಿ ಅಂತ ಬೇಡ್ಕೊಳ್ಳೋಣ ಅಷ್ಟೆ.